ಪ್ರಾಮಾಣಿಕತೆಗೆ, ಕರ್ತವ್ಯ ನಿಷ್ಠೆಗೆ, ಹೆಗ್ಗಳಿಕೆಗೆ ಪಾತ್ರರಾಗಿದ್ದ ಮಾಲೂರು ಪಂಚಾಯತ್ ರಾಜ್ ಇಲಾಖೆಯ ಇಂಜಿನಿಯರ್ ಪಿವಿ ವಿಶ್ವನಾಥ್ ರೆಡ್ಡಿರವರು 21 ವರ್ಷಗಳ ಕಾಲ ಸುದೀರ್ಘ ಸೇವೆ ಸಲ್ಲಿಸಿ ವಯೋನಿವೃತ್ತಿ ಹೊಂದಿದ್ದು, ಮಾಲೂರು ತಾಲೂಕು ಗುತ್ತಿಗೆದಾರರ ಸಂಘದಿಂದ ಬೀಳ್ಕೊಡುಗೆ ಸಮಾರಂಭ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಇಂಜಿನಿಯರ್ ಪಿವಿ ವಿಶ್ವನಾಥ್, ಮಾಲೂರು ಶಾಸಕರಾದ ಕೆವೈ ನಂಜೇಗೌಡರ ಸಹಕಾರ ಮತ್ತು ಮಾರ್ಗದರ್ಶನದಲ್ಲಿ ಇಲಾಖೆ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರೊಂದಿಗೆ ಉತ್ತಮವಾಗಿ ತಾಲೂಕಿನ ಅಭಿವೃದ್ಧಿಗೆ ಕೆಲಸ ಮಾಡಲು ಅನುವು ಮಾಡಿಕೊಟ್ಟಂತಹ ಎಲ್ಲರಿಗೂ ಕೃತಜ್ಞತೆ ಅರ್ಪಿಸುತ್ತಿರುವುದಾಗಿ ತಿಳಿಸಿದರು. ತಮ್ಮ ಸೇವಾ ಅವಧಿಯಲ್ಲಿ ಜನತೆಯ ಕೆಲಸಗಳನ್ನ ತಡ ಮಾಡದೆ ಮಾಡಿದ್ದು, ಶಾಸಕರು ಬಹಳಷ್ಟು ಅನುದಾನ ತರುವ ಮೂಲಕ ತಾಲೂಕಿನ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದು, ಅವರು ತಾಲೂಕಿನ ದತ್ತು ಪುತ್ರ ಅಂತ ಹೇಳಿದ್ರೆ ತಪ್ಪಾಗಲಾರದು ಅಂತ ಅಭಿಪ್ರಾಯಪಟ್ಟರು. ಇದೇ ಸಂದರ್ಭದಲ್ಲಿ ಇಂಜಿನಿಯರ್ ಪಿವಿ ವಿಶ್ವನಾಥ್ ರೆಡ್ಡಿರವರ ಧರ್ಮಪತ್ನಿ ಆಶಾರವರನ್ನ ಗೌರವಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ತಾಲೂಕು ಗುತ್ತಿಗೆದಾರರ ಸಂಘದ ಗೌರವಾಧ್ಯಕ್ಷ ಗೋಪಸಂದ್ರ ನಾರಾಯಣಸ್ವಾಮಿ, ಅಧ್ಯಕ್ಷ ರಾಜೇಶ್, ಪ್ರಧಾನ ಕಾರ್ಯದರ್ಶಿ ಶಶಿಕುಮಾರ್, ಗುತ್ತಿಗೆದಾರರಾದ ಒಬಾಳ ರೆಡ್ಡಿ, ಜನ್ನಪ್ಪ, ಗೋವಿಂದ ಸ್ವಾಮಿ, ಚಿಕ್ಕಕಲ್ಲಹಳ್ಳಿ, ತಿಪ್ಪರಾಯಪ್ಪ, ದುರ್ಗೇಶ್, ರಮೇಶ್ ಹಾಗೂ ಇಂಜಿನಿಯರ್ ಇಮ್ರಾನ್, ಸಿಬ್ಬಂದಿಗಳಾದ ಅಂಬರೀಶ್, ರವಿ, ಪ್ರೇಮಲತಾ ಮತ್ತಿತರರು ಹಾಜರಿದ್ದರು. ವರದಿ ಮಾಮಿ ಪ್ರಕಾಶ್, AB News Kannada, Kolar.
ನಡೀರಿ.
ಅಧಿಕಾರಾವಧಿಯ ಕೊನೆ ದಿನ ರಿಟೈರ್ಡ್ ಆಗ್ತಾಯಿದ್ದೀನಿ. ಸುಮಾರು 21 ವರ್ಷಗಳಿಂದ ಇಲ್ಲಿ ಮಾಲೂರು ತಾಲೂಕಿನಲ್ಲಿ ಜೂನಿಯರ್ ಇಂಜಿನಿಯರ್ ಆಗಿ ಕೆಲಸ ಮಾಡಿದ್ದೀನಿ. 2004ರಿಂದ ಸ್ಟಾರ್ಟಾಗಿ ಮಾನ್ಯ ಮಾಜಿ ಸಚಿವರಾದಂಥ ಕೃಷ್ಣ ಶೆಟ್ಟಿ ಅವಧಿ, ಮಾಜಿ ಶಾಸಕರಾದಂಥ ಮಂಜುನಾಥ್ ಗೌಡರ ಅವಧಿ ಮತ್ತು ಹಾಲಿ ಶಾಸಕರಾಗಿರುವಂಥ ನಂಜೇಗೌಡರ ಅವಧಿಯಲ್ಲಿ ಕೆಲಸ ಮಾಡಿ ತಾಲೂಕಿನಲ್ಲಿ ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಬಂದಿದ್ದೀನಿ. ನನಗೆ ಇಲ್ಲಿ ಕೆಲಸಗಳನ್ನು ತೃಪ್ತಿಕರವಾಗಿ ಮಾಡಿದ್ದೀನಿ ಅಂತ ನಾನು ಭಾವಿಸ್ತೀನಿ. ಈ ತಾಲೂಕಿನ ಜನತೆಗೆ ಯಾವುದೇ ಸಮಸ್ಯೆಗಳನ್ನು ದೀರ್ಘಾವಧಿಗೆ ಇಟ್ಟುಕೊಳ್ಳದೆ ಆದಷ್ಟು ಬೇಗ ಕೈಯಲ್ಲಾದಷ್ಟು ಎಲ್ಲ ಕಾಮಗಾರಿಗಳನ್ನು ಮುಗಿಸಿ ತೃಪ್ತಿಕರವಾಗಿ ಮಾಡಿ ಮುಗಿಸಿರ್ತೇವೆ. ನನಗೆ ಮುಖ್ಯವಾಗಿ ಹಾಲಿ ಶಾಸಕರಾಗಿರುವಂಥ ನಂಜೇಗೌಡರು ಸಹಾಯ ಕಾರ್ಯಪಾಲಕ ಅಭಿಯಂತರರಾಗಿ ಕೆಲಸ ಮಾಡಲು ಅನುವು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನನ್ನ ಕೃತಜ್ಞತೆಗಳನ್ನ ಅರ್ಪಿಸ್ತೀನಿ. ಅವರ ಅವಧಿಯಲ್ಲಿ ಅಭಿವೃದ್ಧಿ ಕಾರ್ಯಗಳು ತುಂಬ ಚೆನ್ನಾಗಿ ನಡೀತಾ ಇದ್ದಾವೆ. ಒಳ್ಳೆ ಒಳ್ಳೆ ಗ್ರಾಂಟ್ಸ್ಗಳನ್ನು ತಂದು ಅಭಿವೃದ್ಧಿ ಕಾರ್ಯಗಳು ಮಾಡ್ತಾ ಇದ್ದಾರೆ. ರಸ್ತೆ ಆಗಲಿ, ಕೆರೆ ಅಭಿವೃದ್ಧಿ ಆಗಲಿ, ಮತ್ತು ಈ ತಾಲೂಕಿಗೆ ಮಾಸ್ತಿ ಅಯ್ಯಂಗಾರ್ ಬಸ್ ಸ್ಟ್ಯಾಂಡ್ ಬಂದಿದೆ, ಫ್ಲೈಓವರ್ ಮಾಡ್ತಾ ಇದ್ದಾರೆ. ಎಲ್ಲ ಅಭಿವೃದ್ಧಿ ಕಾರ್ಯಗಳು ಸುಗಮವಾಗಿ ನಡೆಯುವುದಕ್ಕೆ ಮತ್ತು ಎಲ್ಲ ಕೆಲಸಗಳಿಗೆ ಆ ಶಾಸಕರು ಹಿಂದೆ ಬಿದ್ದು ಕೆಲಸಗಳನ್ನು ಮಾಡಿಸ್ತಾ ಇದ್ದಾರೆ, ತಾಲೂಕು ಅಭಿವೃದ್ಧಿಗಾಗಿ ಶ್ರಮಿಸ್ತಾ ಇದ್ದಾರೆ. ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಮಾಲೂರು ಶಾಸಕರು ಕೃಷ್ಣ ನಂಜೇಗೌಡರು ಈ ತಾಲೂಕಿಗೆ ದತ್ತುಪುತ್ರ ಅಂತ ಹೇಳ್ತೀನಿ, ಗಾಡ್ಸ್ ಗಿಫ್ಟ್ ಅಂತ. ಯಾರು ಸಿಗಲ್ಲ ಈ ತಾಲೂಕಲ್ಲಿ. ದಿನ ಬೆಳಗಾದರೆ ಬೆಳಗ್ಗೆ ಸುಮಾರು ಮನೆ ಹತ್ರ ಒಂದು 100-150 ಜನನ ಪ್ರತಿದಿನನೂ ಸಂದರ್ಶನ ಮಾಡ್ತಾರೆ, ಅವರ ಸಮಸ್ಯೆಗಳನ್ನ ಆಲಿಸ್ತಾರೆ, ಅವರ ಕೆಲಸಗಳನ್ನು ಮಾಡಿಕೊಡ್ತಾರೆ. 24/7 ಅಂತ ಹೇಳ್ಬೋದು. ಶಾಸಕರು ಆ ರೀತಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ದೇವರು ಇನ್ನೂ ಹೆಚ್ಚಿನ ಆರೋಗ್ಯ ಕೊಡಲಿ ಅಂತ ಹೇಳ್ಬಿಟ್ಟು, ಇನ್ನೂ ಅಭಿವೃದ್ಧಿ ಕಾರ್ಯಗಳು ಮಾಡಲು ದೇವರು ಶಕ್ತಿ ಕೊಡಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ನಮಗಂತೂ ಭಾಳ ದುಃಖಕರವಾದಂಥ ದಿನ. ಕಾರಣ ಏನಂದರೆ, ನಮ್ಮ ತಾಲೂಕಿಗೆ 21 ವರ್ಷಗಳ ಕಾಲ ನಿರಂತರವಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ನಮ್ಮ ವಿಶ್ವನಾಥ ರೆಡ್ಡಿ ಸಾಹೇಬರು ವಯೋನಿವೃತ್ತಿ ಅಂತಕ್ಕಂಥದ್ದು ಭಾಳ ನೋವಿನ ಸಂಗತಿ. ಆದರೆ ಇದು ವಯೋಸಹಜ, ಸರ್ಕಾರದ ನಿಯಮ, ನಿವೃತ್ತಿ ಹೊಂದಲೇಬೇಕು. ಹಾಗಾಗಿ ಅವ್ರ ಕುಟುಂಬಕ್ಕೆ ಮತ್ತು ಅವ್ರಿಗೆ ಆಯುರಾರೋಗ್ಯ ಐಶ್ವರ್ಯ ಭಾಗ್ಯ ಕರುಣಿಸಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಇವತ್ತು ನಮಗೆ ನಮ್ಮ ಗುತ್ತಿಗೆದಾರ ಸಂಘಕ್ಕೆ ಗುತ್ತಿಗೆದಾರರು ಎಲ್ಲ ರೀತಿ ಸಹಕರಿಸಿದ್ದಾರೆ. ಅವ್ರಿಗೂ ಸಹ ನಾನು ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಒಂದು ಚೇರ್ ಮೇಲೆ ಕೂತ್ಕೊಳ್ಳಿ ಸರ್.
ನನ್ಸ್ಬಣ್ಣ.
ಸರ್, ನೀವು ಮುಂದೆ ಬನ್ನಿ, ಇಬ್ಬರು ಮುಂದೆ ಬನ್ನಿ.
ಮಾಲೂರು ತಾಲೂಕಿಗೆ 21 ವರ್ಷಗಳಿಂದನೂ ಒಂದು ಸೇವೆಯನ್ನು, ಅಪಾರವಾದಂಥ ಸೇವೆಯನ್ನು ಸಲ್ಲಿಸಿ ಇವತ್ತು ನಿವೃತ್ತಿ ಹೊಂದ್ತಾ ಇದ್ದಾರೆ ನಮ್ಮ ವಿಶ್ವನಾಥ್ ರೆಡ್ಡಿ ಸರು. ಅವರು ಭಾಳ ಅಂತ ತೃಪ್ತಿಕರವಂಥ ಕೆಲಸಗಳನ್ನ ನಿರ್ವಹಿಸಿ ಅಪಾರವಾದಂಥ ಒಂದು ಸೇವೆಯನ್ನು ಸಲ್ಲಿಸಿ ನಮ್ಗೆ ಭಾಳಂತ ಒಳ್ಳೆಯ ಅನುಕೂಲವನ್ನು ಮಾಡಿ ತಾಲೂಕೆಲ್ಲನೂ ಹೆಸರು ತಗೊಂಡಿದ್ದಾರೆ. ಅವ್ರ ಕುಟುಂಬಕ್ಕೂ ಅವರ ಎಲ್ಲ ಹಿತೈಷಿಗಳಿಗೂ ನಮ್ಮ ಗುತ್ತಿಗೆದಾರರ ಸಂಘದ ಪರವಾಗಿ ಮತ್ತು ನಮ್ಮ ಪತ್ರಿಕಾ ಮಿತ್ರರ ಪರವಾಗಿ ನಮ್ಮ ತಾಲೂಕಿನ ಜನತೆ ಪರವಾಗಿ ಅವ್ರಿಗೆ ಒಂದು ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಒಂದು.